ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಮೂವತ್ತ್ಮೂರು. ಅದೇನೋ ವಸಿಷ್ಠನಿಗೆ ತನ್ನ ಮನದ ತುಮುಲಗಳನ್ನು ಹೇಳ್ಕೊಳ್ಳೋಕೆ ಆಗದೇ ಇದ್ದರೂ ತನ್ನ ನೋವುಗಳಿಗೆ, ಗೊಂದಲಗಳಿಗೆ ಅದಿತಿಯ ಅಪ್ಪುಗೆ ಎಲ್ಲವನ್ನ ಮರೆಸುವ ಶಕ್ತಿ ಕೊಡುತ್ತದೆ. ಹಾಗೆ ಯೋಚಿಸೋಕೆ ತನ್ನ ಮೈಂಡ್ ಫ್ರೀ ಆಗುತ್ತದೆ. ಮುಂದೆ, ಸರ್ ಯಾರಾದರೂ ಬರ್ತಾರೆ, ಪ್ಲೀಸ್ ಬಿಡಿ ಅಂತ ವಸಿಷ್ಠನನ್ನು ತಳ್ಳೋಕೆ ನೋಡಿದ್ಲು. ಆದರೆ ಅವನ ಬಲದ ಮುಂದೆ ಅವಳ ಯಾವ ಪ್ರಯತ್ನವೂ ನಡೆಯೋದಿಲ್ಲ ಅಂತ ಸುಮ್ಮನಾದ್ಲು. ನಿಮಿಷಗಳ ಅಪ್ಪುಗೆಯ ನಂತರ ಅವಳಿಂದ ಬೇರ್ಪಟ್ಟೋನು, thanks Aditi, ನಿನ್ನ ಈ ಅಪ್ಪುಗೆ ನನಗೆ ಸ್ಟ್ರೆಸ್ ಬಸ್ಟರ್ ಅಂತ ಕಾಫಿ ತಗೊಂಡು ಸಿಪ್ ಮಾಡ್ದ. ಒಂಥರ ಹಾಯ್ ಅನ್ನಿಸ್ತು. ಇನ್ನು ಅದಿತಿ ಅಲ್ಲೇ ನಿಂತಿರುವುದನ್ನು ನೋಡಿ, ಇವತ್ತು ಚಪಾತಿ ಮಾಡಿ ಯಾವುದಾದ್ರೂ ಪಲ್ಯ ಮಾಡು ಅಂತ ಹೇಳ್ದ. ಸರಿ ಸರ್ ಅಂತ ಅವಳು ಕೂಡ ಅವನ ರೂಮಿಂದ ಹೋದ್ಲು. ಅವಳೋದ ದಿಕ್ಕನ್ನೇ ನೋಡುತ್ತಾ ಉಳಿದ ವಸಿಷ್ಠ, ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಾಗ ತನ್ನ ಮತ್ತು ಅವಳ ನಡುವೆ ನಡೆದ ರಸ ನಿಮಿಷಗಳನ್ನು ನೆನಪು ಮಾಡಿಕೊಂಡವನಿಗೆ ಮೈಯೆಲ್ಲ ಬಿಸಿಯಾದ ಅನುಭವ ಆಗಿತ್ತು. ಎಂದಿಗೂ ಯಾರ ಎದುರಿಗೂ ತನ್ನ ಸಂಯಮವನ್ನು ಸಡಿಲ ಮಾಡಿದವನೇ ಅಲ್ಲ. ಆದರೂ ಇವಳ ಎದುರಿಗೆ ನನಗೆ ಯಾಕೆ ಹೀಗೆ ಒಂದು ರೀತಿಯ ಭಾವನೆ ಅಂತ ಅಂದುಕೊಂಡ ವಸಿಷ್ಠ ತನಗೆ ಅವಳ ಮೇಲೆ ಪ್ರೀತಿಯಾ ಅಂತ ಯೋಚಿಸ್ದ. ನಂತರ ಅವಳೇ ಹೇಳಿದಾಳಲ್ಲ, ನನ್ನ ತಂದೆಯ ಕೊನೆ ಆಸೆಯೇ ಅವಳಿಗೆ ಮುಖ್ಯ ಅಂತ ಅಂದ್ಕೊಂಡೋನು, ನೋಡೋಣ ಇನ್ನು ಸಮಯ ಇದೆ ಯೋಚಿಸೋಕೆ ಅಂತ ಕಾಫಿ ಕುಡಿದು ಮತ್ತೆ ಆಫೀಸ್ ಕೆಲಸದಲ್ಲಿ ಮುಳುಗ್ದ. ಅಡುಗೆ ಮನೆಯಲ್ಲಿ ಚಪಾತಿಗೆ ತರಕಾರಿ ಪಲ್ಯ ಮಾಡ್ತಾ ಇದ್ದ ಅದಿತಿಯ ಹತ್ತಿರ ಬಂದ ದಾನು ಅವರು, ನಾನು ಹೇಳಿದ್ರ ಬಗ್ಗೆ ವಸಿಷ್ಠನ ಹತ್ರ ಮಾತಾಡಿದ್ಯಾ ಅಂತ ಕೇಳಿದ್ರು. ಹೌದು ಅಮ್ಮ, ಮಾತಾಡಿದೆ. ಆದರೆ ನಿಜಕ್ಕೂ ನಾನು ಅವರನ್ನು ಪ್ರೀತಿ ಮಾಡ್ತಾ ಇದ್ದೀನಾ ಅಂತಾನೆ ನನಗೆ ತಿಳಿತಾ ಇಲ್ಲ ಅಮ್ಮ. ಯಾರ ಪ್ರೀತಿಯನ್ನು ಕಾಣದ ನನಗೆ ಕಾಳಜಿ ಯಾವುದು, ಪ್ರೀತಿ ಯಾವುದು ಅಂತ ಹೇಗೆ ತಾನೇ ತಿಳಿಯೋಕೆ ಸಾಧ್ಯ ಅಂತ ಕೇಳಿದ್ಲು. ಅವಳ ಮಾತಿಗೆ ನಕ್ಕ ದಾನು ಅವರು, ಗಂಡ ಹೆಂಡತಿ ಸಂಬಂಧ ಅಂದರೆ ಹಾಗೆ ಕಣೆ ಮಗು, ಪ್ರೀತಿ ಇಲ್ಲದೇ ಇದ್ರೂ ತಾನಾಗೆ ಹುಟ್ಟುತ್ತೆ. ಅವರು ನನ್ನ ಗಂಡ ಅನ್ನೋ ಒಂದೇ ಒಂದು ಮಾತು ಸಾಕು ಅವರನ್ನು ಪ್ರೀತಿ ಮಾಡೋಕೆ ಅಂತ ಅಂದರು. ಇಲ್ಲ ಅಮ್ಮ, ನನಗೆ ಯಾಕೋ ನಾನು ಅವರ ಹೆಂಡತಿ ಅನ್ನೋ ಮಾತ್ರಕ್ಕೆ ಪ್ರೀತಿ ಮಾಡೋದು ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ. ನಮ್ಮ ಮನಸ್ಸಿಗೂ ಪ್ರೀತಿಯ ಭಾವನೆ ಬರಬೇಕು. ಅದು ಅಲ್ಲದೆ ಅವರಿಗೆ ಈಗಾಗಲೇ ಅವರ ಅತ್ತೆ ಮಗಳು ಕಾಯ್ತಾ ಇದ್ದಾಳೆ ಅಲ್ವಾ. ನಾನು ಈ ಮನೆಯಲ್ಲಿ ಕೆಲಸದವಳಾಗಿ ಇರೋದ್ರಿಂದ ಹಾಗೆ ಇದ್ದು ಹಾಗೆ ಹೋಗೋಕೆ ಬಯಸ್ತೀನಿ ಅಮ್ಮ. ನನಗೆ ಅವರಾಗೆ ಅವರು ಬಂದು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದರೂ ನಂಗದು ಬೇಡ. ವಸಿಷ್ಠ ಸರ್ ಅಪ್ಪನ ಕೊನೆಯ ಆಸೆಯ ಸಮಾಧಿ ಮೇಲೆ ನನ್ನ ಪ್ರೀತಿಯ ಅರಮನೆಯನ್ನು ಕಟ್ಕೊಂಡು ಬಾಳೋದು ನನಗೆ ಇಷ್ಟ ಇಲ್ಲ ಅಂತ ಕಡ್ಡಿ ತುಂಡು ಮಾಡದಂತೆ ಹೇಳಿದ್ಲು.
ದಾನು ಅವರಿಗೆ ಮಾತ್ರ ಈ ಹುಡುಗಿಗೆ ಇನ್ನೂ ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ತಿಳಿತಾ ಇರಲಿಲ್ಲ. ಅದರಲ್ಲೂ ಇವಳೇ ಬೇಡ ಅಂತ ಅಂದಮೇಲೆ ನಾನು ತಾನೇ ಹೇಗೆ ಇವಳ ಜೀವನವನ್ನು ಹಸನು ಮಾಡೋಕೆ ಸಾಧ್ಯ? ಆದರೂ ಇವಳ ಜೀವನಕ್ಕೆ ಒಂದು ದಾರಿಯನ್ನಾದರೂ ಮಾಡಿದ್ರೆ ನಾನು ನೆಮ್ಮದಿಯಾಗಿ ಕಣ್ಮುಚ್ಬೋದು ಅಂತ ನಿಟ್ಟುಸಿರು ಬಿಟ್ಟು ಚಪಾತಿ ಬೇಯಿಸುವ ಕಾರ್ಯದಲ್ಲಿ ತೊಡ್ಕೊಂಡ್ರು. ಎಲ್ಲರೂ ಊಟಕ್ಕೆ ಬಂದಾಗ ಎಲ್ಲವನ್ನ ತಂದಿಟ್ಲು ಅದಿತಿ. ಎಲ್ಲರಿಗೂ ಚಪಾತಿ ಹಾಕಿದ್ರೆ ದಾನು ಅವರು ಪಲ್ಯ ಬಡಿಸಿದ್ರು. ಎಲ್ಲರದ್ದು ಊಟ ಆದ ನಂತರ ಮೇಡಮ್ ಅಂತ ಕರೆದ್ಲು ಅದಿತಿ. ಹೇಳಮ್ಮ ಅಂತ ಕೇಳಿದ್ರು ಗಜಲಕ್ಷ್ಮಿ. ಅದು ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತ ಪೀಠಿಕೆ ಹಾಕೋಕೆ ಶುರು ಮಾಡಿದ್ಲು. ಅವಳ ಮಾತನ್ನು ಕೇಳಿಸಿಕೊಂಡ ವಾರುಣಿ ಎಲ್ಲಿ ಇವಳು ತನ್ನ ವಿಷಯವನ್ನು ಹೇಳ್ತಾಳೋ ಅಂತ ಗಾಬರಿ ಭಯ. ಆದರೆ ವಸಿಷ್ಠನಿಗೆ ಅಂದು ತಾನು ಮನೆಯಲ್ಲಿ ನಮ್ಮಿಬ್ಬರ ಬಗ್ಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ ಮಾತನ್ನು ಹೇಳ್ತಾಳೇನೋ ಅಂತ ಅಂದ್ಕೊಂಡ. ಆದರೆ ಅವನಿಗೆ ಭಯ ಆಗಲಿಲ್ಲ. ಮೇಡಮ್, ನಂದು ಒಂದು ಸಣ್ಣ ಅನುಮಾನ ಇದೆ, ಬಗೆಹರಿಸ್ಕೊಡಿ. ಅದಕ್ಕೆ ನಿಮ್ಮನ್ನು ಬಿಟ್ಟು ಬೇರೆ ಯಾರೇ ಆದರೂ ಸರಿಯಾದ ಪರಿಹಾರ ಅಥವಾ ಸೂಕ್ತವಾದ ಉತ್ತರವನ್ನು ನೀಡೋಕೆ ಸಾಧ್ಯ ಇಲ್ಲ ಅಂತ ಕೇಳ್ಕೊಂಡ್ಲು. ಹ್ಞೂ, ಅಪರೂಪಕ್ಕೇನನ್ನೋ ಕೇಳ್ತಾ ಇದೆಯಾ, ಅದೇನೋ ಕೇಳು ಅದಿತಿ, ನನ್ನಿಂದ ಆದರೆ ಸರಿಯಾದ ಉತ್ತರವನ್ನು ಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತಂದರು. ಮೇಡಮ್, ನನ್ನ ಫ್ರೆಂಡ್ ಒಬ್ಳು ತುಂಬ ಮುಗ್ದೆ. ಅವಳಿಗೆ ಮತ್ತು ಅವಳ ಮಾವನ ಮಗನಿಗೆ ಬೇಡದ ಮದುವೆ ಮಾಡಿದ್ರು. ಈಗ ಆ ಹುಡುಗ ಮತ್ತು ಹುಡುಗಿ ಏನು ಮಾಡಬೇಕು? ಇಬ್ಬರಿಗೂ ಜೀವನದಲ್ಲಿ ಸಾಕಷ್ಟು ಆಸೆ ಕನಸುಗಳು ಇದ್ದುವು. ಆದರೆ ಆ ಹುಡುಗ ಈಗಾಗಲೇ ಈ ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಅದನ್ನು ಮನೆಯಲ್ಲಿ ಹೇಳೋಕೆ ಆಗದೆ ಅವನ ತಾಯಿಯ ಆರೋಗ್ಯದ ದೃಷ್ಟಿಯಿಂದ ಅದನ್ನು ಮುಚ್ಚಿಟ್ಟು ಮದುವೆ ಆಗಿದ್ದಾನೆ. ಈಗ ಅವನನ್ನೇ ನಂಬಿದ್ದ ಆ ಹುಡುಗಿಯ ಕಥೆ ಏನು? ಆ ಹುಡುಗ ಏನು ಮಾಡಬೇಕು? ಹಾಗೆ ಹುಡುಗಿ ಅಂತ ಕೇಳಿದ್ಲು. ಅವಳ ಅಷ್ಟು ಮಾತುಗಳನ್ನು ಕೇಳಿಸ್ಕೊಂಡ ಗಜಲಕ್ಷ್ಮಿ ಅವರು, ನೀನೇ ಹೇಳುದ್ಯಲ್ಲ ಅದಿತಿ, ಅವರಿಬ್ಬರಿಗೂ ಇಷ್ಟ ಇಲ್ಲದೇ ಇರೋ ಮದುವೆ ಅಂತ. ಈಗ ಹುಡುಗ ಯಾರನ್ನೋ ಇಷ್ಟಪಡದೇ ಇದ್ದಿದ್ರೆ ಈ ಮದುವೆಗೆ ಒಂದು ಅವಕಾಶ ಕೊಡು ಅಂತ ಬುದ್ಧಿ ಹೇಳ್ಬೋದಿತ್ತು. ಆದರೆ ಅವನಿಗೆ ಈಗಾಗಲೇ ಒಬ್ಳು ಪ್ರೇಮಿ ಇದ್ದಾಳಲ್ಲ, ಅವಳಿಗೂ ಕೂಡ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಅವನಿಗೆ ಎರಡು ಆಯ್ಕೆ ಇದೆ. ಮೊದಲನೇದು, ಅವನು ಈಗ ಮದುವೆ ಆಗಿರೋ ಹುಡುಗಿಯನ್ನೇ ಮನಸ್ಸು ಪೂರ್ತಿಯಾಗಿ ಒಪ್ಪಿ ಅವಳಿಗೂ ಈ ಮದುವೆಗೆ ಒಂದು ಅವಕಾಶ ಕೊಡು ಅಂತ ಕೇಳ್ಕೋಬೇಕು. ಎರಡನೇದು, ಹುಡುಗ ಪ್ರೀತಿ ಮಾಡಿದ ಹುಡುಗಿಗೆ ಎರಡನೇ ಮದುವೆ ಒಪ್ಪಿಗೆನಾ ಅಂತ ಕೇಳಿಕೊಂಡು ಅವನ ಹೆಂಡತಿ ಒಪ್ಪೋದ್ರೆ ಕಾನೂನಿನ ಮೂಲಕ ಇಬ್ಬರು ಬೇರೆ ಆಗೋದು.
ಈ ಎರಡರಲ್ಲಿ ಯಾವುದು ಅನುಕೂಲವೋ ಅದನ್ನು ಮಾಡಬೇಕು. ಯಾಕಂದರೆ ಮದುವೆಯನ್ನು ಬಲವಂತದಿಂದ ಮಾಡಿಸ್ಬೋದು, ಆದರೆ ಸಂಸಾರ ಅದನ್ನು ಇಬ್ಬರ ಮನಸ್ಸುಗಳು ಬೆರೆತಾಗಲೇ ದಾಂಪತ್ಯ ಜೀವನಕ್ಕೊಂದು ಅರ್ಥ ಬರೋದು. ಇಷ್ಟೆಲ್ಲ ಮಾಡಿದ ನಂತರ ಆ ಹುಡುಗಿಯ ಜೀವನಕ್ಕೂ ಒಂದು ದಾರಿ ಮಾಡಿ ಕೊಡಬೇಕು ಅಂತ ತಮ್ಮ ಮಾತನ್ನು ಮುಗಿಸಿದ್ರು ಗಜಲಕ್ಷ್ಮಿಯವರು. ತುಂಬ thanks madam, ನಿಮ್ಮ ಮಾತುಗಳು ನಿಜಕ್ಕೂ ನನಗೆ ಖುಷಿ ಕೊಡ್ತು. ನಾನು ನನ್ನ ಫ್ರೆಂಡಿಗೆ ಹೇಳ್ತೀನಿ ಅಂತಂದ್ಲು. ಎಲ್ಲರೂ ಅವರವರ ರೂಮಿಗೆ ಹೋದರೆ ದಾನು ಅವರು ಮುಖ ಊದಿಸ್ಕೊಂಡು ಅಡುಗೆ ಮನೆಗೆ ಬಂದು, ಈಗ ಸಮಾಧಾನ ಆಯಿತಾ? ಆ ಹುಡುಗ ವಸಿಷ್ಠ, ಆ ಹುಡುಗಿ ನೀನೇ. ಅವನು ಪ್ರೀತಿಸ್ತಾ ಇರೋದು ಅವರ ಅತ್ತೆ ಮಗಳನ್ನು ಅಲ್ವಾ? ಕಥೆ ತುಂಬ ಚೆನ್ನಾಗಿತ್ತು. ಕೊನೆಗೂ ಈ ಸಂಬಂಧಕ್ಕೆ ವಸಿಷ್ಠನೇ ಒಂದು ಅವಕಾಶ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರು ನೀನು ಅವನನ್ನು ಮತ್ತು ಈ ಮನೆಯನ್ನು ಬಿಟ್ಟು ಹೋಗಲೇಬೇಕು ಅಂತ ತೀರ್ಮಾನ ಮಾಡಿದೀಯಾ ಅಲ್ವಾ ಅಂತ ಪಾತ್ರೆ ತೊಳಿತಾ ಇದ್ದ ಅದಿತಿಗೆ ಕ್ಲಾಸ್ ತಗೋತಾ ಇದ್ರು ದಾನು ಅವರು. ಅಮ್ಮ ಪ್ಲೀಸ್, ನನಗೆ ಈಗ ಒಂಟಿಯಾಗಿರಬೇಕು ಅಂತ ಅನ್ನಿಸ್ತಾ ಇದೆ, ನಾನು ಹೋಗ್ತೀನಿ, ಬೇಜಾರು ಮಾಡ್ಕೋಬೇಡಿ, ಊಟ ಮಾಡಿ ಅಂತ ಅವರ ಮಾತಿಗೂ ಅವಕಾಶ ಕೊಡದೆ ತನ್ನ ರೂಮಿಗೆ ಹೋದ್ಲು ಅದಿತಿ. ರೂಮಿಗೆ ಬಂದವಳ ಮನಸ್ಸು ಕದಡಿತ್ತು. ಗಜಲಕ್ಷ್ಮಿ ಅವರು ಮಾತನಾಡಿದ್ದ ಮಾತುಗಳೇ ಮನಸ್ಸಿನಲ್ಲಿ ಮಾರ್ಧನಿಸ್ತಾ ಇತ್ತು. ಅಷ್ಟೆಲ್ಲ ಮಾತುಗಳನ್ನು ಕೇಳಿಸ್ಕೊಳ್ಳುವಾಗ ಅವಳ ಮನಸ್ಸಿಗೆ ಆಗದೆ ಇರೋ ನೋವು ಡಿವೋರ್ಸ್ ಪದ ಕೇಳಿಯೇ ಕುಸಿದಿದ್ಲು. ತಾನು ಅವರನ್ನು ಪ್ರೀತಿಸ್ತಾ ಇದ್ದೀನಾ ಅಂತ ಅವಳ ಮನಸ್ಸು ಕೇಳ್ಕೊಂಡೋಳ್ಗೆ ಅವಳ ಮನಸ್ಸು ಮತ್ತು ಬುದ್ಧಿ ಎರಡು ಒಟ್ಟಿಗೆ ಹೌದು ಅಂತ ಅಂದಿತ್ತು. ಆದರೆ ಈ ವಿಷಯ ಖುಷಿ ಪಡುವ ವಿಚಾರ ಆಗಿತ್ತು. ಆದರೆ ಅವಳಿಗೆ ದುಃಖ ಹೆಚ್ಚಾಗಿತ್ತು. ಯಾವುದು ಆಗಬಾರ್ದು ಅಂತ ಅಂದ್ಕೊಂಡಿದ್ಲೋ ಇವತ್ತು ಅದೇ ಆಗಿತ್ತು. ತಾನು ವಸಿಷ್ಠನಿಂದ ಅಂತರ ಕಾಯ್ದುಕೊಂಡಿದ್ದರೂ ಅದೊಂದು ದಿನ ಮಾತ್ರ ತನ್ನಿಂದ ಮರೆಯೋಕೆ ಸಾಧ್ಯ ಆಗ್ತಿಲ್ಲ. ಒಂದು ಹೆಣ್ಣನ್ನು ಬೆತ್ತಲೆಯಾಗಿ ನೋಡೋದು ಹುಟ್ಟಿದಾಗ ಅವಳ ತಾಯಿ, ನಂತರ ಅವಳ ಗಂಡ. ಈಗ ನನ್ನ ಗಂಡ ಕೂಡ ನನ್ನನ್ನು ಹಾಗೆ ನೋಡಿದ್ದು ಆಯಿತು, ನನ್ನನ್ನು ಅನುಭವಿಸಿದ್ದು ಆಯಿತು. ಆದರೆ ಮಿಲನ ಒಂದಾಗಲಿಲ್ಲ ಅಷ್ಟೆ ಅಂತ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ವಸಿಷ್ಠ ರೂಮಿಗೆ ಬಂದೋನು ಬಾಲ್ಕನಿಯಲ್ಲಿ ನಿಂತು ಯೋಚನೆ ಮಾಡ್ತಾ ಇದ್ದ. ಅದಿತಿ ಹೇಳಿದ್ದು ತಮ್ಮ ಬಗ್ಗೆಯೇ ಅಂತ ಅವನಿಗೂ ತಿಳಿದು ಹೋಗಿತ್ತು. ಈಗ ಹಾಲು ತಗೊಂಡು ಬರಲಿ, ಅವಳ ನಿರ್ಧಾರ ಏನು ಅಂತ ನಾನು ಕೇಳಬೇಕು ಅಂತ ಅವಳಿಗಾಗಿ ಕಾಯ್ತಾ ಇದ್ರೆ ಅವಳು ಎಲ್ಲವನ್ನ ಮರೆತು ತನ್ನ ರೂಮನ್ನು ಅದಾಗಲೇ ಸೇರಿದ್ಲು. ಹತ್ತು ಗಂಟೆ ದಾಟಿದರೂ ಹಾಲನ್ನು ಕೊಡೋಕೆ ಬರದೇ ಇದ್ದ ಅದಿತಿಯನ್ನು ಗಮನಿಸಿದ ವಸಿಷ್ಠ ಹೊರಗಡೆ ಬಂದು ಒಮ್ಮೆ ನೋಡ್ದ. ಮನೆಯ ಲೈಟ್ಸ್ ಎಲ್ಲ ಆಫ್ ಆಗಿತ್ತು. ಎಲ್ಲರೂ ಮಲಗಿದ್ದಾರೆ ಅಂತ ತಿಳಿದೋನು ಅದಿತಿಯ ರೂಮ್ ಕಡೆ ಹೋದ. ಅವಳು ಯಾವತ್ತೂ ಡೋರ್ ಲಾಕ್ ಮಾಡ್ತಾ ಇರಲಿಲ್ಲ, ಇವತ್ತು ಕೂಡ ಹಾಗೆ ಮಲ್ಕೊಂಡಿದ್ಲು. ಬೆಡ್ ಲೈಟಿನ ಮಂದ ಬೆಳಕಿನಲ್ಲಿ ಅವಳ ಮುಖ ಹೊಳಿತಾ ಇತ್ತು. ಆದರೆ ಅವಳ ಕೆನ್ನೆ ಮೇಲೆ ತೇವ ಕಂಡಿತ್ತು. ಅತ್ತಿದಾಳೆ ಅಂತ ಅಂದ್ಕೊಂಡು ಅವಳನ್ನೇ ದೃಷ್ಟಿಸಿ ನೋಡುತ್ತಾ ಉಳಿದ.
ಇವಳನ್ನು ನೋಡಿದ್ರೆ ಏನೋ ಒಂದು ರೀತಿಯಾದ ಹಿತವಾದ ಭಾವನೆ ಮೂಡುತ್ತೆ. ಇವಳನ್ನು ಹೆಂಡತಿ ಅಂತ ಒಪ್ಕೊಂಡ್ರೂ ಹೊರ ಪ್ರಪಂಚಕ್ಕೆ ಪರಿಚಯಿಸೋಕೆ ನನ್ನ ಮನಸ್ಸು ಯಾಕೆ ಹಿಂಜರಿತಾ ಇದೆ? ಇವಳು ಬಡವಿ ಅಂತಾನಾ, ಅಥವಾ ತನಗೆ ಈಗಾಗಲೇ ಬೇರೊಂದು ಹುಡುಗಿ ಜೊತೆ ಮದುವೆ ಮಾಡಬೇಕು ಅಂತ ಅಮ್ಮ ನಿಶ್ಚಯಿಸಿರುವುದರಿಂದಾನ, ಅವರಿಗೆ ಆರೋಗ್ಯದಲ್ಲಿ ಏರುಪೇರಾದರೆ ಅನ್ನೋ ಭಯನ ಅಂತ ಯೋಚಿಸ್ತಾ ಇದ್ದೋನಿಗೆ ಸರಿಯಾದ ನಿರ್ಧಾರಕ್ಕೆ ಬರೋಕೆ ಆಗಲಿಲ್ಲ. ಅವಳನ್ನೇ ನೋಡ್ತಾ ಇದ್ದೋನು ಅವಳ ಕೆನ್ನೆಯ ಮೇಲೆ ಇದ್ದ ಕಣ್ಣೀರಿನ ಕಲೆಯನ್ನು ಮೃದುವಾಗಿ ತೊಡೆದು ಅವಳ ಹಣೆಗೊಂದು ಸೋಕಿಯೂ ಸೋಕದ ಹಾಗೆ ಮುತ್ತೊಂದನಿಟ್ಟು ತನ್ನ ರೂಮನ್ನು ಸೇರ್ಕೊಂಡ. ಗಜಲಕ್ಷ್ಮಿ ಅವರ ಮಾತನ್ನು ಕೇಳಿಸಿಕೊಂಡ ನಂತರ ಅದಿತಿಯ ಮನಸ್ಸು ಬದಲಾಗುವುದಾ ಅಥವಾ ವಸಿಷ್ಠನನ್ನು ಬಿಟ್ಟು ಹೋಗೋಕೆ ಗಟ್ಟಿ ನಿರ್ಧಾರ ಮಾಡ್ತಾಳಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.